ಬನ್ನಿ, ಇವತ್ತು 80 ಇಯರ್ಸ್ ಹಳೆ ಕಾರ್ ರಿವ್ಯೂ ಮಾಡೋಣ.
ನಮಸ್ಕಾರ ಸ್ನೇಹಿತರೆ, ಇವತ್ತು ಈ ಕಾರಿನ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತ ಹೇಳ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇದು ನೋಡೋಕೆ ಅಂಬಾಸಿಡರ್ ಥರ ಇದೆ, ಆದರೆ ಈ ಕಾರಿನ ಹೆಸರು ಮಾರಿಸ್ ಮೈನರ್ ಅಂತ. 1948ರಲ್ಲಿ ಇಂಗ್ಲೆಂಡ್ ದೇಶದ ಆಕ್ಸ್ಫರ್ಡ್ ಊರಿನ ಕೌಲೆಯಲ್ಲಿ ಇದ್ದ ಮಾರಿಸ್ ಮೋಟಾರ್ ಕಂಪನಿ ಈ ಕಾರನ್ನು ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. Two door saloon, four door saloon, convertible tourer, traveller ಅಥವಾ ವುಡ್ ಫ್ರೇಮ್ ಎಸ್ಟೇಟ್, ವ್ಯಾನ್ ಹಾಗೂ ಪಿಕಪ್ ಎಂಬ ಆರು ವೆರೈಟಿಗಳಲ್ಲಿ ಈ ಕಾರನ್ನು ಲಾಂಚ್ ಮಾಡ್ತಾರೆ. ಈ ಕಾರನ್ನು ಎಕನಾಮಿ ಸೆಡಾನ್ ಅಂತಾನೂ ಕರಿಬೋದು. ನೋಡೋಕೆ ಹ್ಯಾಚ್ ಬ್ಯಾಕ್ ಥರ ಇದೆ, ಆದರೆ ಸೆಡಾನ್ ಅಂತ ಏನಕ್ಕೆ ಕರಿತಾ ಇದ್ದೀನಿ ಅಂತ ನಿಮಗೆ ಏನಾದರೂ ಡೌಟ್ ಬಂದಿದ್ರೆ ಫಸ್ಟಿಗೆ ಹ್ಯಾಚ್ ಬ್ಯಾಕ್ ಮತ್ತು ಸೆಡಾನ್ಗೆ ಇರುವ ಡಿಫ್ರೆನ್ಸ್ ತಿಳ್ಕೊಂಬರೋಣ ಬನ್ನಿ. ಹ್ಯಾಚ್ ಬ್ಯಾಕ್ನಲ್ಲಿ ಲಗೇಜ್ ಡೋರ್ ಮತ್ತು ಹಿಂಭಾಗದ ಗಾಜು ಒಂದಕ್ಕೆ ಫಿಟ್ ಆಗಿರುತ್ತೆ, ಆದರೆ ಸೆಡಾನ್ನಲ್ಲಿ ಲಗೇಜ್ ಡೋರ್ ಮತ್ತು ಹಿಂಭಾಗದ ಗಾಜು ಸಪ್ರೇಟ್ ಆಗಿರುತ್ತೆ. ಹಾಗಿದ್ರೆ ಸೆಡಾನ್ ಮತ್ತು ಸಲೂನ್ಗೆ ಇರುವ ಡಿಫ್ರೆನ್ಸ್ ಏನು? ಆ ಎರಡು ವೆರೈಟಿಯಲ್ಲಿ ಯಾವುದೇ ಡಿಫ್ರೆನ್ಸ್ ಇಲ್ಲ, ಯಾಕಂದರೆ ಬ್ರಿಟಿಷ್ ಸ್ಲ್ಯಾಂಗ್ನಲ್ಲಿ ಸೆಡಾನ್ನ ಸಲೂನ್ ಅಂತ ಕರೀತಾರೆ. ಕಾರಿನ ಇಂಟೀರಿಯರ್ನಲ್ಲಿ ಡೋರ್ ಮತ್ತು ಸೀಟ್ಗಳನ್ನ ಪ್ರೀಮಿಯಂ ಲೆದರ್ ಫಿನಿಶ್ನಿಂದ ಕವರ್ ಮಾಡಿದ್ದಾರೆ. ಇದರಲ್ಲಿ ನಾರ್ಮಲ್ ABC pedal system ಇದೆ. ಈ ಕಾರಿನ ಒರಿಜಿನಲ್ ಸ್ಟೇರಿಂಗ್ ಅನ್ನು ಬದಲಾಯಿಸಿದ್ದಾರೆ. ಓಡೋಮೀಟರ್ ಡ್ಯಾಶ್ ಬೋರ್ಡ್ನ ಸೆಂಟರ್ನಲ್ಲಿದ್ದು ಅದರಲ್ಲೇ ಮೈಲೋಮೀಟರ್ ಕೂಡ ಇದೆ. ರೇರ್ ವ್ಯೂ ಮಿರರಲ್ಲಿ ಯಾವುದೇ ಬದಲಾವಣೆಗಳಾಗಿಲ್ಲ. ರೂಫಲ್ಲಿ ಮರದಿಂದ ಮಾಡಿರುವ ಒಂದು ಕಂಟ್ರೋಲ್ ಪ್ಯಾನಲ್ ಇದ್ದು ಅದರಲ್ಲಿ ಒಂದು ಫಾಲ್ಸ್ ಗ್ಲೌ ಬಾಕ್ಸ್ ಕೂಡ ಇದೆ. ಕರ್ಟೆಸಿ ಲೈಟ್ಗಳು ಇವತ್ತಿಗೂ ಕೂಡ ವರ್ಕ್ ಆಗ್ತಾ ಇದೆ. ಈ ಕಾರಿನ ಟ್ರಾನ್ಸ್ಮಿಷನ್ ವಿಚಾರಕ್ಕೆ ಬಂದರೆ ಇದರಲ್ಲಿ 4 ಸ್ಪೀಡ್ ಗೇರ್ ಬಾಕ್ಸ್ ಇದೆ. ಹಾಗೆಯೇ ಪ್ರೀಮಿಯಂ ಕಾರ್ಗಳಲ್ಲಿ ಇರುವ ಹಾಗೆ ಆರ್ಮ್ ರೆಸ್ಟ್ ಕೂಡ ಇದೆ. ನೋಡೋಕೆ ಈ ಕಾರ್ ಕಾಂಪ್ಯಾಕ್ಟ್ ಆಗಿದ್ರೂ ನಿಮಗೆ ಬೂಟ್ ಸ್ಪೇಸ್ನಲ್ಲಿ ಯಾವುದೇ ರೀತಿಯ ಡಿಸ್ಕಂಫರ್ಟ್ ಆಗೋದಿಲ್ಲ. ಪ್ಯಾಸೆಂಜರ್ ಸೀಟ್ನ ಮುಂಭಾಗದಲ್ಲಿರುವ ಡ್ಯಾಶ್ ಬೋರ್ಡ್ನಲ್ಲಿ ಒಂದು ಗ್ಲೌ ಬಾಕ್ಸ್ ಕೊಟ್ಟಿದ್ದು ಅದನ್ನು ಓಪನ್ ಮಾಡೋದಕ್ಕೆ ಸ್ಪ್ರಿಂಗ್ ಪುಷ್ ಬಟನ್ ಕೊಟ್ಟಿದ್ದಾರೆ. ಹಾಗೆಯೇ ಹಿಂಭಾಗದ ಸೀಟ್ಗಳಲ್ಲಿ ಇನ್ನೂ ಇಬ್ಬರು ಆರಾಮಾಗಿ ಕೂರಬಹುದು. ರೂಫ್ ಕಾರ್ನರ್ಗಳಲ್ಲಿ ಡೂಮ್ ಲೈಟ್ಗಳ ಜೊತೆಗೆ ರೆಸ್ಟ್ ಹ್ಯಾಂಡಲ್ ಕೂಡ ಇದೆ. ಡೋರ್ಗಳಲ್ಲಿ ಸೌಂಡ್ ಸಿಸ್ಟಮ್ ಮತ್ತು ಡಿ ಆರ್ಕ್ ಹ್ಯಾಂಡಲ್ಗಳನ್ನ ಎಕ್ಸ್ಟ್ರಾ ಆಗಿ ಅಳವಡಿಸಿದ್ದಾರೆ. ಓಡೋಮೀಟರ್ನ ಕೆಳಗಡೆ ಎರಡು ಸ್ಟ್ಯಾಂಡರ್ಡ್ ಗೇಜ್ಗಳನ್ನ ಕೊಟ್ಟಿದ್ದಾರೆ, ಒಂದು ಫ್ಯೂಯಲ್ ಗೇಜ್ ಹಾಗೂ ಇನ್ನೊಂದು ಟೆಂಪರೇಚರ್ ಗೇಜ್. ಈ ಕಾರ್ನಲ್ಲಿ ಹ್ಯಾಂಡ್ ಬ್ರೇಕ್ಗಳನ್ನ ಪ್ಯಾಸೆಂಜರ್ ಸೀಟ್ನ ರೈಟ್ ಸೈಡ್ನಲ್ಲಿ ಕೊಟ್ಟಿದ್ರೆ ವಿಂಡ್ಶೀಲ್ಡಲ್ಲಿ 11 ಇಂಚ್ನ ವೈಪರ್ ಬ್ಲೇಡ್ ಕೂಡ ಇದೆ.
ಈ ಕಾರ್ನ ಹುಡ್ನಲ್ಲಿ 847 ಸಿಸಿಯ inline 4 cylinder petrol engine ಇದ್ದು 20 ಬ್ರೇಕ್ ಹಾರ್ಸ್ ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ. ಹಾಗೆ 4000 RPMನಲ್ಲಿ 88 ಕಿಲೋಮೀಟರ್ನ ಟಾಪ್ ಸ್ಪೀಡ್ ಕೂಡ ತಲುಪುತ್ತೆ. ಸಸ್ಪೆನ್ಷನ್ ಬಗ್ಗೆ ಮಾತಾಡೋದಾದರೆ, ಮುಂಭಾಗದಲ್ಲಿ ಟಾರ್ಷನ್ ಬಾರ್ ಇದ್ರೆ ಹಿಂಭಾಗದಲ್ಲಿ ಲೀಫ್ ಸ್ಪ್ರಿಂಗ್ ಇದೆ. ಸ್ಟೇರಿಂಗ್ಗಳು ವಾರ್ಮ್ ವೀಲ್ ಮೆಕ್ಯಾನಿಸಮ್ನ ಸಕ್ಸೆಸರ್ ಆದ ರಾಕ್ ಅಂಡ್ ಪೀನಿಯನ್ ಮೆಕ್ಯಾನಿಸಮ್ನಲ್ಲಿ ವರ್ಕ್ ಆಗುತ್ತೆ. ಹುಡ್ನಲ್ಲಿ ಏನೆಲ್ಲ ಪಾರ್ಟ್ಸ್ ಇದೆ ಹೇಳ್ತೀನಿ ಬನ್ನಿ. 60 AHನ ಬ್ಯಾಟ್ರಿ ಇದೆ, ವೈಪರ್ ವಾಟರ್ ರಿಸರ್ವಾಯರ್ ಇದೆ, ಕೂಲೆಂಟ್ ಟ್ಯಾಂಕ್ ಇದೆ, ಇದು ಬಂದು ರೇಡಿಯೇಟರು, ಸ್ಟಾರ್ಟರ್ ಕಾಯಿಲ್ ಇದೆ, ಹಾರನ್ ಇದೆ, ಫ್ಯೂಸ್ಗಳಿದೆ, ಏರ್ ಫಿಲ್ಟರ್ ಇದೆ.
ಇದಾಗಿತ್ತು ಇವತ್ತಿನ ಕಾರಿನ ಕತೆ. ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಬರ್ತೀನಿ.